Hello friends, welcome to my channel. ನಾನು ಇವತ್ತು ನಿಮಗೆ ಐದು ನಿಮಿಷದಲ್ಲಿ ದೀವಿ ಗುಜ್ಜೆಯಿಂದ ಖಾರ ಮೀನಿಗಿಂತಹ ರುಚಿಯಾದ ಫ್ರೈ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ಇದನ್ನು ಐದು ನಿಮಿಷದಲ್ಲಿ ಮಾಡ್ಬೋದು, ಹೇಳಿಕೊಡ್ತೇನೆ. ದೀವಿ ಗುಜ್ಜೆಯ ಫ್ರೈ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಒಂದು ಟೀ ಸ್ಪೂನ್ ಉಪ್ಪು, ಅರ್ಧ ಟೀ ಸ್ಪೂನ್ ಅರಶಿನ ಹುಡಿ, ಎರಡು ಟೀ ಸ್ಪೂನ್ ಮೆಣಸಿನ ಹುಡಿ ಮತ್ತು ಹುಳಿ. ಹುಳಿಯನ್ನು ಎಂತ ಮಾಡುವುದಂದರೆ ನೀರಿನಲ್ಲಿ ಹಾಕಿ ಅದರ ರಸ ತೆಗೆದು ಈ ಎಲ್ಲ ಐಟಮ್ಗಳನ್ನು ಹುಳಿ ರಸದಲ್ಲಿ ನಾವು ಮಿಕ್ಸ್ ಮಾಡಬೇಕು. ಹುಳಿ ಹುಳಿ ಇಷ್ಟಪಡದವರು ವೆನಿಗರ್ ಸಹ ಬಳಸ್ಬೋದು, ಇಲ್ಲದಿದ್ದರೆ ಲಿಂಬೆ ಹಣ್ಣಿನ ರಸ ಸಹ ಹಾಕ್ಬೋದು. ಈಗ ನಾನು ಮಿಸ್ ಮಿಕ್ಸ್ ಮಾಡ್ತೇನೆ, ಈ ಎಲ್ಲ ಐಟಮ್ಗಳನ್ನು ಮಿಕ್ಸ್ ಮಾಡ್ತೇನೆ. ಇಲ್ಲಿ ನೋಡಿ, ಇದು ಮೆಣಸಿನ ಹುಡಿ, ಅರಶಿನ, ಉಪ್ಪು ಮತ್ತು ಹುಳಿ ರಸದೊಂದಿಗೆ ಮಿಕ್ಸ್ ಮಾಡಿರುವ ಮಸಾಲೆ. ಇದನ್ನು ಇದು ಸ್ಲೈಸ್ ಮಾಡಿರುವ ಜೀವಿ ಗುಜ್ಜೆಯ ಪೀಸಸ್ಗೆ, ಅಂದರೆ ನಾವು ಇದು ಜೀವಿ ಗುಜ್ಜೆಯ ಸಿಪ್ಪೆ ತೆಗಿಬೇಕು ಮೊದಲು. ಸಿಪ್ಪೆ ತೆಗೆದ ನಂತರ ಮಧ್ಯದ ಗೂಂಜಿ ತೆಗಿಬೇಕು. ತೆಗೆದ ನಂತರ ಅದನ್ನು ಸ್ಲೈಸ್ ಮಾಡಬೇಕು. ನಿಮಗೆ ಎಷ್ಟು ದಪ್ಪ ಇಷ್ಟ ಆಗ್ತದೆ ಅಷ್ಟು ಸ್ಲೈಸ್ ಮಾಡಬೇಕು. ಸ್ಲೈಸ್ ಮಾಡಿದ ನಂತರ ಈ ಮಿಶ್ರ ಮಾಡಿದ ಮಸಾಲವನ್ನು ಬೆರೆಸಿ ಅದರ ಮೇಲೆ ಹಚ್ಚಿ ಸ್ವಲ್ಪ ಒಂದು ಕಾಲು ಗಂಟೆ ಇಲ್ಲದ್ರೆ ಅರ್ಧ ಗಂಟೆ ನೆನೆಸಿ ಹೀಗೆ ಇಡಬೇಕು. ಮಸಾಲ ಹಚ್ಚಿ ಇಟ್ಟರೆ ಮಸಾಲ ಎಳೀತದೆ ಇದಕ್ಕೆ ಸರಿಯಾಗಿ. ಹಚ್ಚಿ ಒಂದು ಹತ್ತು ನಿಮಿಷ ಇಟ್ಟರೆ ಸಹ ಸಾಕು, ಜಾಸ್ತಿ ಬೇಕಂತಿಲ್ಲ. ಹತ್ತು ನಿಮಿಷ ಇಟ್ಟ ನಂತರ ಇದನ್ನು ಸುಲಭವಾಗಿ ಫ್ರೈ ಮಾಡ್ಬೋದು. ಒಂದು ಬಾಣಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಬಿಸಿಯಾದ ನಂತರ ಅದಕ್ಕೆ ತೆಂಗಿನ ಎಣ್ಣೆ ಹಾಕ್ಬೋದು. ತೆಂಗಿನ ಎಣ್ಣೆ ಇಷ್ಟಪಡದವರು ನಿಮಗೆ ಯಾವ ಎಣ್ಣೆ ಇಷ್ಟ ಅದನ್ನು ಹಾಕ್ಬೋದು. ನಾವು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಟಿರುವ ಜೀವಿ ಗುಜ್ಜೆಯ ಸ್ಲೈಸನ್ನು ಎಣ್ಣೆಯಲ್ಲಿ ಹಾಕಬೇಕು. ಹೈ ಫ್ಲೇಮಲ್ಲಿ ಇಡಲಿಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಟ್ಟರೆ ಒಳ್ಳೆಯದು. ಯಾಕೆಂದರೆ ಇದು ತುಂಬ ಬೇಗ ಬೇಯ್ತದೆ. ಯಾಕೆಂದರೆ ಇದು ಬಲಿದ ಜೀವಿ ಗುಜ್ಜೆ ಆಗಿದ್ದ ಕಾರಣ ಇದು ತುಂಬ ಬೇಗ ಬೇಯ್ತದೆ. ನಮ್ಮ ಖಾರ ಜೀವಿ ಗುಜ್ಜೆ ಫ್ರೈ ಆಲ್ಮೋಸ್ಟ್ ರೆಡಿ ಆಗ್ತಿರ್ತದೆ. ಸಂಜೆ ಸ್ನ್ಯಾಕ್ ಇಷ್ಟಪಡುವವರು ಈ ದೀವಿ ಗುಜ್ಜೆಯನ್ನು ಕಡೆ ಹಿಟ್ಟು ಮತ್ತು ಉಪ್ಪು ಹಾಕಿ ಅದಕ್ಕೆ ಸ್ವಲ್ಪ ನೀರು ಮಿಶ್ರಣ ಮಾಡಿ ಹದ ಮಾಡಿದ ನಂತರ ಈ ಸ್ಲೈಸನ್ನು ಅದಕ್ಕೆ ಅದ್ದು ತೆಗೆದು ಬಿಸಿ ಎಣ್ಣೆಯಲ್ಲಿ ಕಾಯಿಸಿದರೆ ನಿಮಗೆ ಸಂಜೆಯ ಟೀಗೆ ಒಳ್ಳೆಯ ಸ್ನ್ಯಾಕ್ ಆಗ್ತದೆ. ಹೀಗೆ ನಾನು ಖಾಲಿ ಮಸಾಲ ಹಾಕಿ ಫ್ರೈ ಮಾಡ್ತಿದ್ದೇನೆ. ಬೇಕಾದವರು ಇದು ಬಾಂಬೆ ರವೆ ಸಿಗ್ತದಲ್ಲ, ಮಸಾಲ ಹಾಕಿದ ನಂತರ ಬಾಂಬೆ ರವಕ್ಕೆ ಅದ್ದಿ ಫ್ರೈ ಮಾಡಿದರೆ ಸಹ ತುಂಬ ಕ್ರಿಸ್ಪಿ ಆಗಿರ್ತದೆ. ಆದರೆ ನನಗೆ ಕೇವಲ ಮಸಾಲ ಫ್ರೈ ಮಾತ್ರ ತುಂಬ ಇಷ್ಟ ಆಗ್ತದೆ, ಯಾಕೆಂದರೆ ಅದು ತುಂಬ ಖಾರ ಆಗಿರ್ತದೆ. ಖಾರ ದೀವಿ ಗುಜ್ಜೆಯ ಫ್ರೈ ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ಈಗ ಅನ್ನ, ಟೊಮೆಟೊ ಸಾರು ಮತ್ತು ದೀವಿ ಗುಜ್ಜಿನ ಫ್ರೈ, ದೀವಿ ಗುಜ್ಜೆಯ ಫ್ರೈ ತುಂಬ ಟೇಸ್ಟಿ ಆಗಿರ್ತದೆ. ಟೇಸ್ಟ್ ಮಾಡಿ ನೋಡುವ. ಐದು ನಿಮಿಷದಲ್ಲಿ ತಯಾರಿಸಿದಂತಹ ದೀವಿ ಗುಜ್ಜೆಯ ಫ್ರೈ ರೆಡಿಯಾಗಿದೆ. ಇದನ್ನು ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿಯನ್ನು ಇತರರಿಗೂ ಶೇರ್ ಮಾಡಿ. ಇದು ಖಂಡಿತ ನಿಮಗೆ ತುಂಬ ಇಷ್ಟ ಆಗ್ತದೆ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಧನ್ಯವಾದಗಳು.